ಯಾಕಂದ್ರೆ ಉಚ್ಚ ನ್ಯಾಯಾಲಯದ ಪ್ರಕರಣ ಇಟ್ಕೊಂಡು ನಾವಿಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ಲಿಕ್ಕೆ
ಅಧ್ಯಕ್ಷರೇ,
ಇಲ್ಲ, ಕೇಸ್ ನಂಬರ್
ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಇಲ್ಲಿ ಆದೇಶ ಮಾಡ್ತಾರೆ. ಆದೇಶ ಮಾಡಿದ ಮೇಲೆ ಅವರಿಗೆ ಒಂದು ನಿರ್ಮಿತಿ ಕೇಂದ್ರವರು ನಿಮ್ಮ ಸುಪರ್ದಿಗೆ ಕೊಡ್ತಾರೆ. ತಹಶೀಲ್ದಾರರು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾರೆ. ಇದು ನಿರ್ಬಂಧ ಪ್ರದೇಶ, ನೀವು ಅಲ್ಲಿ ರಕ್ಷಣೆ ಕಾಯಬೇಕು ಅಂತ ಪೊಲೀಸಿಗೆ ಕೊಡ್ತಾರೆ. ಇಷ್ಟು ಆದ್ಮೇಲೆ ನೀವು ತಗೊಂಡು ಹೋಗ್ಲಿಕ್ಕೆ ಪರ್ಮಿಷನ್ ಕೊಟ್ಟ ಮೇಲೆ ನಿರ್ಮಿತಿ ಲೆಟರ್ ಮಾಡ್ತಾರೆ ಅವರಿಗೆ ಒಂದು, ಯಾರಿಗೆ, ಕೃಷ್ಣನಾಯಕ್ ಅವರಿಗೆ, ನೀವು ಅದನ್ನು ತಗೊಂಡು ಹೋಗಿ ಇದು ಮಾಡಿಕೊಡಿ ಅಂತ ಹೇಳಿ. ಆ ಲೆಟರ್ ಮಾಡಿದ ಮೇಲೆ ಅವರಲ್ಲಿ ತಗೊಂಡು ಹೋಗ್ತಾರೆ. ನಮಗೆ ಸ್ಪಷ್ಟನೆ ಬೇಕಾಗಿರುತ್ತೆ ಮೇಡಮ್, ನೀವು ಇದನ್ನ ಆದೇಶಕ್ಕೆ ತಗೊಂಡು ಹೋಗಿ ಅವನಿಗೆ ಹೇಳಿದ್ರೆ ಇಲ್ವಾ? ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಇತ್ತು, ಕರ್ಕೊಂಡು ಹೋಗ್ಲಿಕ್ಕೆ ಯಾರು ಕರ್ಕೊಂಡು ಹೋಗ್ತಾರೆ?
ಈಗ ಪ್ರಸ್ತುತ ಹೇಳಿದ ಅದು ಹಿಂದಿಂದು ಮಾತ್ರ ಈಗ ಉಚ್ಚ ನ್ಯಾಯಾಲಯ ಈಗ ಇಷ್ಟೇ ಇರೋದು.
ಅಲ್ಲ, ಹಿಂದಿದ್ದು ಅಂತ ಹೇಳಿ ನಮ್ಗೆ ಈಗ ಅಲ್ಲ ಏನಂದ್ರೆ
ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ಈಗ ಅದರ ಬಗ್ಗೆ ಮಾತಾಡುದಿಲ್ಲ. ನಿಮ್ಮ ಮನವಿನ ಕೊಡಿ, ಅದನ್ನು ಪರಿಶೀಲನೆ ಮಾಡ್ತೇವೆ.
ಅಲ್ಲ, ಮನವಿ ಕೊಡ್ತೇವೆ, ನಮ್ಗೆ ಸಾರ್ವಜನಿಕ ಉತ್ತರವನ್ನು ಕೊಡ್ಬೇಕು ಮೇಡಮ್.
ಅದು ಉತ್ತರ ಕೊಡೋದಕ್ಕಾಗುದಿಲ್ಲ. ಈಗ ಉಚ್ಚ ನ್ಯಾಯಾಲಯದಲ್ಲಿ ಇರುವಾಗ ನಾನು ಮಾತಾಡಕ್ಕಾಗುದಿಲ್ಲ.
ನೀವು ಅದನ್ನ ನಮ್ಗೆ ಕದ್ಕೊಂಡು ಹೋಗಿದ್ರ ಇಲ್ವಾ ಅಂತ ಅಷ್ಟೇ ಕೊಡಿ ಮೇಡಮ್.
ಯಾರೋ ಒಬ್ಬರ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟು ಜನರ ಮುಂದೆ ನಾನು ಭಾಷಣ ಬಿಗಿಯೋಕ್ಕಾಗೋದಿಲ್ಲ.
ಉಚ್ಚ ನ್ಯಾಯಾಲಯದಲ್ಲಿ ಅವ್ರು ಹೋಗಿದ್ದಾರೆ ಅಲ್ಲ, ನೀವು ಅಷ್ಟೇ ಹೇಳಿ ಮೇಡಮ್, ಕದ್ಕೊಂಡು ಹೋಗಿದ್ದೆ ಇಲ್ವಾ ನೀವು ಅದನ್ನ ಎರಡು ಮಾತು ಅಷ್ಟೇ.
ಕೊಡಿ ಮನವಿ. ನಾನು ಮಾತಾಡೋದು ಆ ಬಗ್ಗೆ ನೀವು ಹೇಳುವಂಥದ್ದಿಲ್ಲ. ನನ್ನ
ನಮ್ಗೆ ನಮ್ಗೆ ಸಾರ್ವಜನಿಕರು ಕದ್ಕೊಂಡು ಹೋಗಿದ್ರೆ ಇಲ್ವಾ ಅಂತ ಕೊಡಿ.
ಮನವಿನ ಕೊಡ್ರಿ, ನಾನು ಮಾತಾಡೋದಕ್ಕಾಗೋದಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಮೇಡಮ್. ಅಲ್ಲ ಅಲ್ಲ ಇಲ್ಲ ಮೇಡಮ್, ನಂಗೆ ಒಂದು ಏನಂತ ನಮ್ದು ಇದಲ್ಲ, ಒತ್ತಡ ಅಲ್ಲ ಮೇಡಮ್.
ನಾನು ಇಲ್ಲ ಒತ್ತಡದ ನಾನು ಯಾವ್ದು ನನ್ಗೆ ಗೊತ್ತಿಲ್ಲ ಅದು, ನನ್ಗೆ ಗೊತ್ತಿಲ್ಲ.
ನೀವು ಕರ್ಕೊಂಡು ಹೋಗಿದ್ರೆ ಇಲ್ವಾ ಅಂತ ಅಷ್ಟೇ ಕೊಡಿ ಸಾಕು ನಮ್ಗೆ. ನೀವು ಕಳ್ಳತನ ಆಗಿದೆ ಇಲ್ವಾ ಅಷ್ಟೇ ನಮ್ಗೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಮೇಡಮ್, ಅವ್ರು ಏನೆಲ್ಲ ಬೀದಿ ನಾಟಕಗಳನ್ನ ಮಾಡಿದ್ರು, ನಾವು ಅದಕ್ಕೆ ಏನೆಲ್ಲ ಉತ್ತರವನ್ನ ಕೊಟ್ವಿ, ಎಲ್ಲ ಕೂಡ ಆಯ್ತು.
ನಾನೀಗ
ಆದ್ರೆ ಇವತ್ತು ನಿನ್ನೆ ಘಟನೆಯ ಬಗ್ಗೆ ನಮ್ಗೆಲ್ರಿಗೂ ಗೊತ್ತಿದೆ. ಅಲ್ಲಿ ಹೋಗಿ ಏಕಾಏಕಿ ಹೋಗಿ ಯಾವ ಕ್ರಿಶ್ ವರ್ಲ್ಡ್ ಆರ್ಟ್ನ ಕೃಷ್ಣನಾಯಕ್ ಅವರ ಏನು ಶೆಡ್ ಇದೆಯಾ, ಕೆಲಸ ಮಾಡುವಂತಹ ಗೋಡನ್ ಇದೆಯಾ, ಅಲ್ಲಿಗೆ ಹೋಗಿ ಅವನ ಲ್ಯಾಬಿಗೆ ಹೋಗಿ ಆ ಮೂರ್ತಿಯನ್ನ ಪೊಲೀಸರ ಮುಖಾಂತರ ಏಕಾಏಕಿಯನ್ನು ಎತ್ಕೊಂಡು ಬರುವಂತ ಕೆಲಸ ಆಗ್ತಿದೆ ನಿನ್ನೆಲ್ಲ ಮೊನ್ನೆ. ಅದಕ್ಕೆ ಕೃಷ್ಣನಾಯಕ್ ಹೇಳ್ತಾನೆ, ನನಗೆ ಯಾವುದೇ ಆದೇಶ ಮಾಡಿಲ್ಲ, ನೋಟಿಸ್ ಮಾಡಿಲ್ಲ, ಏನು ಕೂಡ ಆಗಿಲ್ಲ ಅಂತ ಹೇಳುವಂಥದ್ದು. ಆದರೆ ಪೊಲೀಸ್ ಇಲಾಖೆಯವರು ಹೇಳ್ತಾರೆ, ನಾವು ಅಲ್ಲೇ ಲೈವಲ್ಲಿ ಇದೆ, ನೀವು ನೋಡ್ಬೋದು, ನಾವು ಅಲ್ಲೇ ಈಗ ಆದೇಶವನ್ನು ಬರೆದು ಕೊಡ್ತೇವೆ ಅಂತ. ಕೈಯಲ್ಲಿ ಅಲ್ಲಿ ಹೋಗಿ ಆದೇಶವನ್ನು SP ಅವರು ನಿನ್ನೆ ನಾನು ಇವತ್ತು udayavani ಪೇಪರಲ್ಲಿ ಬೆಳಗ್ಗೆ ಪೇಪರಲ್ಲಿ ನೋಡಿದ ಕೂಡಲೇ ಪೇಪರಲ್ಲಿ ಇದೆ, ನಾವು ಮೊದಲೇ ಆದೇಶವನ್ನು ಕೊಟ್ಟಿದ್ದೇವೆ ಅಂತ. ಆದರೆ ಅಲ್ಲಿ ಪೊಲೀಸ್ ಅವರು ಹೇಳ್ತಾರೆ, ನಾವಲ್ಲಿ ಬರೆದು ಕೊಡ್ತೇವೆ ಅಂತ, ಈಗ ಆದೇಶವನ್ನು ಈಗ ಬರೆದು ಕೊಡ್ತೇವೆ ನಿಮಗೆ ಅಂತ ಮಹಾಜರು ಮಾಡಲಿಕ್ಕೆ. ಇದೆಲ್ಲ ಒಂದು ಭಾಗ. ಇದಾದ ಕೂಡಲೇ ಉದಯ್ ಶೆಟ್ಟಿ ಹೊರಗಿನಿಂದ ಬರ್ತಾನೆ ಅಲ್ಲಿಗೆ. ಅವರು ಬಂದು ಅವ್ರು ಯಾಕೆ ಬರ್ಬೇಕು ಅಲ್ಲಿಗೆ? ಅವ್ರು ಯಾವ ತನಿಖಾ ಸಂಸ್ಥೆಯ ಅವರು ವ್ಯಕ್ತಿಯಲ್ಲಿ ಅಥವಾ ಯಾವ ಸರ್ಕಾರದ ಸಂವಿಧಾನಾತ್ಮಕ ಹುದ್ದೆ ಇದೆ ಅವರಿಗೆ, ಅದು ನಮಗೆ ಸ್ಪಷ್ಟ ಮಾಡಬೇಕು. ಇದೆಲ್ಲ ಇದು ಬಂದ ಕೂಡಲೇ ನಮ್ಮೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಓಡ್ತಾರೆ ನಾಯ್ತಾರೆ ಅವರ ಬಾಯಿ ಅವರ ಹಿಂದೆ. ಇದೆಲ್ಲ ಒಬ್ಬ ಅಧಿಕಾರಿ ಅವನ ಘನತೆಯನ್ನು ಗೌರವವನ್ನು ಕಾಪಾಡ್ಕೋಬೇಕು. ಯಾರೋ ಒಬ್ಬ ರಾಜಕೀಯ ಪಕ್ಷದ ಪುಡಾರಿ ಬಂದ ಅಂತ ಕೂಡ ಓಡಬಾರ್ದು ಅಲ್ಲಿಗೆ. ಇದೆಲ್ಲ ಮಾಡಿಕೊಂಡು ನಮಗೆ ಇವತ್ತು ಆ ಅಧಿಕಾರಿಯ ಮುಖಾಂತರ ಯಾವ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಥವಾ ವರ್ಗಾವಣೆ ಮಾಡಬೇಕು. ನಮಗೆ ಅವರನ್ನ ಇಟ್ಕೊಂಡು ತನಿಖೆ ಮಾಡಿದರೆ ಇದರಲ್ಲಿ ತಿರುತ್ತಾರೆ ಅಂತ ಹೇಳುವಂತ ನಮಗೆ ಗುಮಾನಿ ಇದೆ. ಅದರಿಂದ ಅದನ್ನು ತಿರುಚಬೇಕು. ಇವರು ಕಾಂಗ್ರೆಸ್ನ ಇತಿಹಾಸ ಇದೆ. ಕಳೆದ 70-60-70 ವರ್ಷಗಳಿಂದ ರಾಮನಲ್ಲನ್ನ ಟೆಂಟಲ್ಲಿ ಇಟ್ಟರು ಅಯೋಧ್ಯೆಯಲ್ಲಿ. ಇವತ್ತು ಪರಶುರಾಮನ ಮೂರ್ತಿಯನ್ನು ತೆಗೆದುಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ನ ಗೋಡನಲ್ಲಿ ಹಾಕಿದ್ದಾರೆ. ನಾಚಿಕೆ ಆಗಬೇಕು ನಮಗೆ. karavali ಭಾಗದ ಜನರಿಗೆ ನಮಗೊಂದು ಆ ಶ್ರೀಮಂತಿಕೆ ಇದೆ, ಯಾವ ಧಾರ್ಮಿಕ ಶ್ರೀಮಂತಿಕೆ ಇದೆ. ನಮ್ಮ ದೇವಸ್ಥಾನಗಳು ಹೇಗಿದೆ, ನಮ್ಮ ಶಿಲ್ಪಿಗಳು ಹೇಗಿದ್ದಾರೆ. ಇಲ್ಲಿ ಒಂದು ಶಿಲ್ಪಿಯನ್ನು ಕೆತ್ತನೆ ಮಾಡಿದರೆ ಬಿಟ್ಟುಕೊಡ್ಲಿಕ್ಕೆ ಎಷ್ಟು ಸಂಪ್ರದಾಯ ಇದೆ. ಅದಕ್ಕೆ ಅಡಿಕೆ ಇಡಬೇಕು, ವೀಳ್ಯದೆಲೆ ಇಡಬೇಕು, ಅಕ್ಕಿ ಇಟ್ಟು ಎಷ್ಟು ಗೌರವಯುತ ತಗೊಂಡು ಹೋಗ್ತಾರೆ. ಇವರು ಆ ಯಾರು ಮುಸಲ್ಮಾನ ವ್ಯಕ್ತಿಗಳನ್ನ ತೆಗೆದುಕೊಂಡು ಹೋಗಿ ಅದನ್ನು ಏನು ಡಂಪಿಂಗ್ ಯಾರ ಥರ ತಂದು ಲೋಡ್ ಮಾಡಿ ತಂದ್ರಲ್ಲ, ಇವರಿಗೆ ಒಂದು ರಾಮನ ಪರಶುರಾಮನ ಬಗ್ಗೆ ಇರುವಂಥ ಗೌರವ ಆದ್ರೆ ಏನು? ಹಿಂದುತ್ವಕ್ಕೆ ಧಕ್ಕೆ, ಹಿಂದುತ್ವಕ್ಕೆ ಧಕ್ಕೆ ಅಂತ ಹೇಳ್ತಾರೆ. ಹಿಂದುತ್ವಕ್ಕೆ ಏನು ಧಕ್ಕೆ? ಧಕ್ಕೆ ಮಾಡ್ತಾ ಇರುವಂಥದ್ದು ನೀವು ಇವತ್ತು. ನಾವು ಇವತ್ತು ಸರ್ಕಾರ ಜಿಲ್ಲಾಧಿಕಾರಿಗಳ ಬಾಯಿ ಮುಚ್ಚಿಸಿದೆ. ನಾವು ಇವತ್ತು SP ಅವರ ಕಚೇರಿ ಕೂಡ ಹೋಗ್ತಾ ಇದ್ದೇವೆ. ಮಾನ್ಯ SP ಅವರಿಗೆ ಕೂಡ ಮನವಿಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಎಲ್ಲ ಅಧಿಕಾರಿಗಳನ್ನ ಬಾಯಿ ಮುಚ್ಚಿಸ್ತಾ ಇದೆ. ನಮಗೆ ಕಳ್ಳತನ ಆಗಿದೆ ಇಲ್ವಾ ಅಂತ ಹೇಳಿ ನಾವು ಹೇಳಬೇಕು ಅಂತ ಜಿಲ್ಲಾಧಿಕಾರಿಯವರಿಗೆ ವಿನಂತಿಯನ್ನು ಮಾಡಿದ್ದೇವೆ. ಅವರು ಕೋರ್ಟಲ್ಲಿ ಇರುವುದರಿಂದ ಏನು ಮಾತಾಡಲಿಕ್ಕೆ ಆಗುದಿಲ್ಲ ಹೇಳ್ತಾರೆ. ಕೋರ್ಟಲ್ಲಿ ಏನಿದೆ? ಕೋರ್ಟಲ್ಲಿ ಇರುವಂಥದ್ದೆಲ್ಲ ವ್ಯತ್ಯಾಸ ಆಗಿದೆ. ಈಗ ಇರುವಂಥದ್ದು COD ತನಿಖೆಯಲ್ಲಿ ಮಾತ್ರ. ಆ COD ತನಿಖೆಯಲ್ಲಿ ಇರುವಂಥದ್ದನ್ನ ಇವರು ಇನ್ನೂ 1.5 ವರ್ಷದಿಂದ COD ತನಿಖೆ ಮಾಡಲಿಕ್ಕೆ ಹೇಳಿ ಮಾಡ್ತೇನೆ ಅಂತ ಹೇಳಿ 1 ವರ್ಷ ಆಯಿತು. ಆದೇಶ ಮಾಡಿದ್ದು ಕಳೆದ 2024 ಜೂನ್ 4ನೇ ತಾರೀಕಿಗೆ, ಜೂನ್ 4ನೇ ತಾರೀಕಿಗೆ 2024ನೇ ಜೂನ್ 4ನೇ ತಾರೀಕಿಗೆ COD ತನಿಖೆ ಆದೇಶ ಮಾಡಿದ್ದು. ಇವರು ಅಂತ ಹೇಳಿದ್ರೆ ಇವರಿಗೆ ಇದನ್ನು ಇನ್ನಷ್ಟು ಉದ್ದ ಹೇಳ್ಕೊಂಡು ಹೋಗ್ಲಿಕ್ಕಿದೆ, ಇದನ್ನ ಮುಗಿಸ್ಲಿಕ್ಕೆ ಇವರಿಗಿಲ್ಲ. ನಾವು ಏನಾದರೂ ಕೂಡ ಹೋರಾಟವನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇನ್ನು ಪರಶುರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಅದು ಏನು ಬೇಕಾದ್ರೆ ಆಗಲಿ, ಅದು ಯಾವ ಬೆಲೆ ತತ್ತಾದರೂ ಕೂಡ ಬೈಲೂರಿನ ಉಮಿಕಲ್ ಬೆಟ್ಟದ ಪರಶುರಾಮ ಬೆಟ್ಟದ ಮೇಲೆ ಪರಶುರಾಮನ ಮೂರ್ತಿಯನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡೇ ಮಾಡ್ತೇವೆ.